ಪ್ರೀತಿ ಒಂದು ಸುಂದರವಾದ ಅನುಭವ. ಪ್ರತಿಯೊಬ್ಬರು ಒಂದಲ್ಲ ಒಂದು ದಿನ ಈ ಅನುಭವನ ಅನುಭವಿಸಿರುತ್ತಾರೆ. ನಿಮ್ಮ ಆಲೋಚನೆಯು ಸರಿಯಾಗಿದ್ದರೆ, ಪಾರ್ಟ್ನರ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಮನಸ್ಸಿದ್ದರೆ ಖಂಡಿತ ನಿಮಗೆ ಈ ಪ್ರೀತಿಯ ಇನ್ನೊಂದು ಮುಖ ನೋಡಬೇಕಾಗಿಯೇ ಇಲ್ಲ. ಡಾರ್ಕರ್ ಸೈಡ್ ಆಫ್ ಲವ್ ಎದುರಿಸಬೇಕಾಗಿಯೇ ಬರೋದಿಲ್ಲ. ಈ ಪ್ರೀತಿ ಖುಷಿಯನ್ನು ಕೊಡತ್ತೆ, ಜೊತೆಗೆ ತನ್ನ ಇನ್ನೊಂದು ಮುಖವನ್ನು ಒಮ್ಮೊಮ್ಮೆ ತೋರಿಸುತ್ತೆ. ಎಲ್ಲವೂ ಸರಿಯಾಗಿದ್ರೆ ನಡೆದು ಹೋಗತ್ತೆ. ಆದರೆ ಎಲ್ಲಿಯಾದರೂ ನಿಮ್ಮ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿರದಿದ್ರೆ ಆ ಮುಖನ ನೋಡಬೇಕಾಗತ್ತೆ. ನಿಮ್ಮ ಸ್ವಾತಂತ್ರ್ಯನ ಕಳೆದುಕೊಳ್ತೀರ. ಬೇಕಾದಲ್ಲೆಲ್ಲ ತಿರುಗಾಡಿಕೊಂಡು, ಫ್ರೆಂಡ್ಸ್ಗಳೊಟ್ಟಿಗೆ ಮಜಾ ಮಾಡಿಕೊಂಡು, ಇಷ್ಟವಾದದನ್ನೆಲ್ಲ ತಿಂದುಕೊಂಡು ಬದುಕ್ತಾ ಇದ್ದ ಆ ಜೀವನ ನಿಮ್ಮಿಂದ ಕಳೆದು ಹೋಗತ್ತೆ. ನೀವಿಬ್ಬರೇ ಕೂತು ಮಾತನಾಡಿ ಬಗೆಹರಿಸ್ಬೋದು. ಆದರೆ ಪ್ರೀತಿಲಿದ್ದು ಮತ್ತೆ ಒಟ್ಟಿಗೆ ಇರೋದು, ಸ್ಯಾಕ್ರಿಫೈಸ್ ಮಾಡೋದು, ಒಬ್ಬರಿಗೊಬ್ಬರು ಟೈಮ್ ಕೊಡೋದು, ಇದೆಲ್ಲ ನಡೆಯಲೇಬೇಕು. ಇಲ್ಲದಿದ್ರೆ ಪ್ರೀತಿಗೆ ಅರ್ಥನೇ ಇಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ಸ್ವಂತಿಕೆನ ಕಳೆದುಕೊಳ್ತೀರ. ಎಷ್ಟೋ ಜನ ಹೇಳ್ತಾರೆ, ನಾವು ಪ್ರೀತಿಗೆ ಬಿದ್ದ ಮೇಲೆ ಫ್ರೆಂಡ್ಸ್ಗಳನ್ನು, ಸಂಬಂಧಗಳನ್ನು ಕಳೆದುಕೊಂಡ್ವಿ ಅಂತ. ಮೊದಲು ಒಟ್ಟಿಗಿದ್ದು ತಿರುಗುತ್ತಿದ್ದ, ಹರಟೋದು, ಎಲ್ಲ ಸೇವೆಗಳಲ್ಲೂ ಒಟ್ಟಿಗಿದ್ದ ಫ್ರೆಂಡ್ಸ್ಗಳನ್ನು ನೀವು ದೂರ ಮಾಡಬೇಕಾಗತ್ತೆ. ಆಬ್ವಿಯಸ್ಲಿ ಲವ್ಗೆ ಸಮಯ ಕೊಡಲೇಬೇಕು. ಸ್ನೇಹಿತರನ್ನ, ಸಂಬಂಧಗಳನ್ನು, ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡೋದಕ್ಕಾದರೆ ನೀವು ಖಂಡಿತ ಸಕ್ಸಸ್ಫುಲ್ ಆಗ್ತೀರ. ಇನ್ನೂ ಮುಂದುವರೆದು ನೋಡೋದಾದರೆ, ಎಲ್ಲ ಚೆನ್ನಾಗಿದ್ರೆ ಸಂಬಂಧಗಳು ಚೆನ್ನಾಗಿರತ್ತೆ. ಎಲ್ಲಿಯಾದರೂ ಪಾರ್ಟ್ನರ್ ಕೈ ಕೊಟ್ಟರೆ ಆಗ ನೀವು ಡಿಪ್ರೆಷನ್ಗೆ ಹೋಗ್ತೀರಾ, ಪಾರ್ಟಿ ಮಾಡ್ತೀರಾ, ಡ್ರಿಂಕ್ಸ್ ಮಾಡ್ತೀರಾ. ಆ ಕೆಟ್ಟ ಚಟಗಳು ಮುಂದೆ ಅಭ್ಯಾಸವಾಗತ್ತೆ, ಹಾಳಾಗಿ ಹೋಗ್ತೀರಾ, ಲೈಫ್ ಮುಗಿಯತ್ತೆ, ನೋವು ಅನುಭವಿಸ್ತೀರ. ಆದರೆ ಇದೆಲ್ಲ ಆಗೋದು ಪಾರ್ಟ್ನರ್ ಮೋಸ ಮಾಡಿದಾಗ. ಒಬ್ಬರ ಮೇಲೊಬ್ಬರು ವಿಶ್ವಾಸ ಇಟ್ಟು ಮುಂದುವರೆದರೆ ಖಂಡಿತ ಇದನ್ನು ತಪ್ಪಿಸ್ಬೋದು.